ಮೊದಲ ಮಗುವಾಗಿ ಮಗಳನ್ನು ಹೆತ್ತಿರುವ ಹೆಚ್ಚಿನ ಕುಟುಂಬಗಳಿಗೆ ಇದು ತಿಳಿದಿರುತ್ತದೆ ಮತ್ತು ಅವಳ ಬಾಲ್ಯದ ನಿರ್ದಿಷ್ಟ ಅವಧಿಯವರೆಗೆ ಅವಳು ಎಡೆಬಿಡದೆ ಸದಾಕಾಲದ ಮಾಡುತ್ತಿದ್ದ ತುಂಟತನವನ್ನು ಆ ಕುಟುಂಬಗಳು ಆನಂದಿಸಿ ಅನುಭವಿಸಿರುತ್ತವೆ.
Moo. Cock-a-doodle. Meow. Moo. Beep, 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 beep. Oh. E A E A E A.
ನಂತರದ ಹಂತಗಳಲ್ಲಿ ಅವಳ ಒಡಹುಟ್ಟಿದವರು ಜನಿಸಿದ ನಂತರವೂ ಕಿರಿಯ ಮಕ್ಕಳಿಗೆ ಹೆಚ್ಚು ಕಾಳಜಿಯನ್ನು ಎಲ್ಲರೂ ನೀಡಿದಾಗಲೂ, ನಿಸ್ಸಂಶಯವಾಗಿ ನಿರ್ಲಕ್ಷಿಸಲ್ಪಟ್ಟಿರುವ ಭಾವನೆಯ ಹೊರತಾಗಿಯೂ ಹೆಚ್ಚಿನ ಸಮಯಗಳಲ್ಲಿ ಹಿರಿಯ ಹೆಣ್ಣು ಮಗಳು ಕುಟುಂಬದಲ್ಲಿ ಉತ್ತಮ ಹಿಡಿತ ಮತ್ತು ಗಮನವನ್ನು ಈಗಲೂ ಆನಂದಿಸುತ್ತಾಳೆ. ಈ Firstborndaughters, ಚೊಚ್ಚಲ ಹೆಣ್ಣು ಮಕ್ಕಳ ಬಗ್ಗೆ ಬೈಬಲ್ ಏನು ಹೇಳುತ್ತದೆ? ಕುಟುಂಬದ ಮೊದಲ ಹೆಣ್ಣುಮಕ್ಕಳು ಹೇಗೆ ವಿಶೇಷ ಅನುಗ್ರಹವನ್ನು ಹೊಂದಿದ್ದಾರೆ ಎಂದು ಎಂದಾದರೂ ಗಮನಿಸಿದ್ದೀರಾ? ಕೀರ್ತನೆಗಳು 127, 3ರಲ್ಲಿ ಹೀಗೆ ಓದುತ್ತೇವೆ: ಇಗೋ, ಮಕ್ಕಳು ಕರ್ತನು ದಯಪಾಲಿಸಿದ ಪರಂಪರೆಯು, ಕರುಳ ಕುಡಿಯು ಆತನ ಪ್ರತಿಫಲವೂ ಆಗಿದೆ. ಬೈಬಲ್ಲಿನ ಸತ್ಯಾಂಶಗಳನ್ನು ನೋಡುವ ಮೊದಲು ಚೊಚ್ಚಲ ಹೆಣ್ಣುಮಕ್ಕಳ ಬಗ್ಗೆ ಪ್ರಪಂಚದ ಕಲ್ಪನೆ ಏನು ಎಂದು ನೋಡೋಣ. ಈ ಮಹಾನ್ ಹೆಣ್ಣುಮಕ್ಕಳ ಬಗ್ಗೆ ನಾವು ಕೇಳಲು ಸಂತೋಷಕರವಾದ ದೊಡ್ಡ ಪ್ರಮಾಣದ ಮೆಚ್ಚುಗೆ ಮತ್ತು ಕೃತಜ್ಞತೆಗಳಿವೆ. ಅಂತಹ ಅನೇಕ ವ್ಯಕ್ತಿಗಳಿಂದ ನಾನು ವಿಚಾರಿಸಿದ್ದೇನೆ ಮತ್ತು ಇಲ್ಲಿ ಕೆಲವು ಗಮನ ಸೆಳೆಯುವ ವಿವರಗಳನ್ನು ನಾನು ನಿಮಗೆ ತೋರಿಸಲು ಇಷ್ಟಪಡುತ್ತೇನೆ. ನಾನು ಸಹ ಒಪ್ಪುವ ಕೆಲವು ಸಂಗತಿಗಳನ್ನು ನಿಮಗೆ ತೋರಿಸುತ್ತೇನೆ. 1. ಚೊಚ್ಚಲ ಹೆಣ್ಣುಮಕ್ಕಳು ಉತ್ತಮ ಸ್ನೇಹಿತರನ್ನು ಮಾಡಿಕೊಳ್ತಾರೆ. ಅವರು ತಮ್ಮ ಸ್ನೇಹಿತರನ್ನು ಅತಿಕ್ರಮಿಸಲು ಅಥವಾ ಮುಳುಗಿಸಲು ಇಷ್ಟಪಡುವುದಿಲ್ಲ, ಏಕೆಂದರೆ ಅದು ಹೇಗಿರುತ್ತದೆ ಅಂತ ಅವರಿಗೆ ಗೊತ್ತಿದೆ. ನೀವು ಸಂಕಷ್ಟದಲ್ಲಿದ್ದು ನೊಂದಿರುವಾಗ ಅವರು ಯಾವಾಗಲೂ ನಾನು ನಿನಗೆ ಹೇಗೆ ಸಹಾಯ ಮಾಡಬಹುದು ಎಂದು ಕೇಳುವ ಮೊದಲಿಗರಾಗಿರ್ತಾರೆ, ಅಥವಾ ಅವರೇ ದುಡಿದು ಮತ್ತು ಏನನ್ನಾದರೂ ಮಾಡಿ ನಿಮ್ಮ ಜೀವನವನ್ನು ಸರಾಗಗೊಳಿಸುತ್ತಾರೆ. 2. ಚೊಚ್ಚಲ ಹೆಣ್ಣುಮಕ್ಕಳು ಈ ಜಗತ್ತಿಗೂ ಅದಕ್ಕೂ ಹೆಚ್ಚಿನದಕ್ಕೂ ಅರ್ಹರಾಗಿದ್ದಾರೆ. 3. ಹಿರಿಯ ಮಗಳ ಕೋಪವು ಕೋಪದ ಅತ್ಯಂತ ಸಮರ್ಥನೀಯ ರೂಪಗಳಲ್ಲಿ ಒಂದಾಗಿರಬೇಕಾಗಿದೆ. 4. ಒಬ್ಬಳು ಚೊಚ್ಚಲ ಮಗಳಾಗಿ ನನಗೆ ತಿಳಿದಿದೆ, ಅದಕ್ಕೆ ಅದರದೇ ಆದ ಹೊಂಡಗಳಿವೆ ಮತ್ತು ನನ್ನ ಪ್ರಕಾರ ನರಕಕ್ಕಿಂತ ಮೀರಿದ ಹೊಂಡಗಳು, ಆದರೆ ನನ್ನ ಒಡಹುಟ್ಟಿದವರಿಗಾಗಿ ಇರಲು ಮತ್ತು ನನಗೆ ಸಹಾಯವಿಲ್ಲದ ಸಂದರ್ಭಗಳಲ್ಲಿಯೂ ಸಹ ಅವರಿಗೆ ಸಹಾಯ ಮಾಡಲು ನನಗೆ ಸಾಧ್ಯವಾಗುತ್ತದೆ ಅಂದರೆ, ಆಹಾ, ನನ್ನ ಒಳಗಿನ ಮಗು ಹದಿಹರೆಯದವಳು ಸಂತೋಷದಿಂದ ಮಿಂಚುತ್ತಿದ್ದಾಳೆ. 5. ಹಿರಿಯ ಹೆಣ್ಣು ಮಕ್ಕಳೇ, ನಿಮ್ಮಲ್ಲಿ ಇದೆಯೆಂದು ನಿಮ್ಮ ಮನೆಯವರು ಅಂದುಕೊಂಡಿರುವ ಹಣವು ನಿಮಗೆ 10 ಪಟ್ಟು ತಲುಪಲಿ. ಬೈಬಲ್ನಲ್ಲಿ ಚೊಚ್ಚಲ ಹೆಣ್ಣು ಮಕ್ಕಳನ್ನು ಸಾಮಾನ್ಯವಾಗಿ ಕುಟುಂಬದಲ್ಲಿನ ಆಶೀರ್ವಾದ ಮತ್ತು ದೇವರ ಅನುಗ್ರಹ ಮತ್ತು ನ್ಯಾಯದ ಸಂಕೇತಗಳಾಗಿ ಪರಿಗಣಿಸಲಾಗುತ್ತದೆ. ಅವರು ತಾಯಿಯ ಹೃದಯವನ್ನು ಮತ್ತು ನಾಯಕನ ಮನಸ್ಸನ್ನು ಹೊಂದಿದ್ದಾರೆ. ಅವರು ನಿಜವಾಗಿಯೂ ಏಕೆ ಗಮನಾರ್ಹರಾಗಿದ್ದಾರೆ ನೋಡಿ. ಚೊಚ್ಚಲ ಹೆಣ್ಣುಮಕ್ಕಳು ಸಾಮಾನ್ಯವಾಗಿ ಪೋಷಿಸುವ ಹೃದಯದಿಂದ ಬೆಳೆಯುತ್ತಾರೆ, ಯಾವಾಗಲೂ ತಮ್ಮ ಕಿರಿಯ ಒಡಹುಟ್ಟಿದವರನ್ನು ಬಹಳ ಪ್ರೀತಿ ಮತ್ತು ಜಾಗ್ರತೆಯಿಂದ ಗಮನಿಸಿಕೊಳ್ಳುತ್ತಾರೆ. ಅವರು ಒಂದು ತಾಯಿಯ ಹೃದಯ ಕೇಂದ್ರವಾದ ಪ್ರೀತಿ ಮತ್ತು ಕಾಳಜಿಯನ್ನು ಹೊಂದಿದವರು. ಆದರೆ ಇದು ಅಲ್ಲಿಗೆ ನಿಲ್ಲುವುದಿಲ್ಲ.
ಅವರು ಒಬ್ಬ ನಾಯಕನ ಮನಸ್ಸನ್ನು ಬೆಳೆಸಿಕೊಳ್ಳುತ್ತಾರೆ. ಅವರಿಗೆ ಜವಾಬ್ದಾರಿ ಮತ್ತು ಪ್ರಬುದ್ಧತೆ ಸಹಜವಾಗಿ ಬರುತ್ತದೆ. ಕೀರ್ತನೆಗಳು 31:26 ಹೇಳುತ್ತದೆ, ಅವಳು ತನ್ನ ಬಾಯಿಯನ್ನು ಬುದ್ಧಿವಂತಿಕೆಯಿಂದ ತೆರೆಯುತ್ತಾಳೆ ಮತ್ತು ಅವಳ ನಾಲಿಗೆಯಲ್ಲಿ ದಯೆಯ ನಿಯಮವಿದೆ. ಈ ವಾಕ್ಯವು ಅವುಗಳ ಸಾರವನ್ನು ಸಂಪೂರ್ಣವಾಗಿ ಸೆರೆಹಿಡಿಯುತ್ತದೆ. ಶಿಸ್ತು ಮತ್ತು ಪರಾನುಭೂತಿಯನ್ನು ಸಮತೋಲನಗೊಳಿಸುವ ಅವರ ಸಾಮರ್ಥ್ಯವು ಅವರನ್ನು ನಾಯಕರಾಗಿ ಎದ್ದು ಕಾಣುವಂತೆ ಮಾಡುತ್ತದೆ. ಇದು ಈ ಮ್ಯಾಗಿ ಮಾಡುವ ಅದ್ಭುತ ಅಂಶವಾಗಿದೆ. ಈ ಇಷ್ಟು ಹೋರಾಟಗಳ ಹೊರತಾಗಿಯೂ ಹಿರಿಯ ಮಗಳಾದ್ದರಿಂದ ನನ್ನ ತಲೆಮಾರುಗಳ ಪೀಳಿಗೆಯ ಶಾಪಗಳನ್ನು ಮುರಿಯುವ, ಯಶಸ್ಸಿಗಾಗಿ ಶ್ರಮಿಸುವ, ಕಟ್ಟುನಿಟ್ಟಾದ ನನ್ನ ಕಟ್ಟುಪಾಡುಗಳನ್ನು ಕಾಯ್ದುಕೊಳ್ಳುವ ಮತ್ತು ನನ್ನ ಸದಾಕಾಲದ ನೆಚ್ಚಿನ ಪ್ರೀತಿಯ ಭಾಷೆಗಳಾದ ಸೇವೆಯ ಕಾರ್ಯಗಳನ್ನು ಮತ್ತು ಉಡುಗೊರೆಗಳನ್ನು ನೀಡುವ ಕಾರ್ಯಗಳನ್ನು ರೂಪಿಸುವ ಒಬ್ಬಳು ವ್ಯಕ್ತಿಯಾಗಿ ಇದು ನನ್ನನ್ನು ರೂಪಿಸಿದೆ.